ಕೆಲವರಿಗೆ ಅಲಾರಾಂ ಇಲ್ಲದ ಹೊರತು ಬೆಳಗ್ಗೆ ಎಚ್ಚರವೇ ಆಗೋದಿಲ್ಲ. ರಾತ್ರಿ ಅಲಾರಾಂ ಸೆಟ್ ಮಾಡದೆ ಬೆಳಗ್ಗೆ ತಡವಾಗಿ ಎದ್ದು ಫಜೀತಿ ತಂದುಕೊಂಡು ಇತರರೊಂದಿಗೆ ಅದನ್ನ ಹೇಳ್ಕೊಂಡು ಪೇಚಾಡೋರು ಇದ್ದಾರೆ. ಆದ್ರೆ ಹೀಗೆ ಬೆಳಗ್ಗೆ ಎಚ್ಚರ ಆಗ್ಬೇಕು ಅಂದ್ರೆ ಅಲಾರಾಂ ಸದ್ದು ಕಿವಿಗೆ ಬೀಳ್ಬೇಕು, ಆಗ ಮಾತ್ರ ಎದ್ದೇಳ್ತೇವೆ ಅನ್ನುವ ಮನಸ್ಥಿತಿ ಅಪಾಯಕಾರಿ. ಯಾಕೆ ಅಂತೀರಾ? ಈ ಸ್ಟೋರಿ ನೋಡಿ. ಅಲಾರಾಂ ಇಲ್ಲದಿದ್ರೆ ಎಚ್ಚರವೇ ಆಗೋದಿಲ್ವಾ? ನಿಮಗೆ ಎದ್ದೇಳಲು ಅಲಾರಾಂ ಬಡಿದುಕೊಳ್ಳಲೇಬೇಕೆ? ಹೀಗಾದ್ರೆ ಈ ಅಪಾಯ ತಪ್ಪಿದ್ದಲ್ಲ, ಜಾಗ್ರತೆ ಮಾರಾಯ್ರೆ. ಬೆಳಗ್ಗೆ ಅಲಾರಾಂ ಇಲ್ಲದ ಹೊರತು ಎಚ್ಚರಿಕೆಯೇ ಆಗೋದಿಲ್ಲ ಅನ್ನುವ ಮಾತನ್ನ ನೀವು ಹಲವರಿಂದ ಆಗಾಗ ಕೇಳಿರಬಹುದು. ನಮಗೆ ಎಚ್ಚರ ಆಗ್ಬೇಕು ಅಂದ್ರೆ ಅಲಾರಾಂ ಸದ್ದು ನಮ್ಮ ಕಿವಿಗೆ ಬೀಳ್ಬೇಕು, ಆಗ ಮಾತ್ರ ನಾವು ಎದ್ದೇಳ್ತೇವೆ ಅನ್ನೋರು ನಮ್ಮ ಮಧ್ಯೆ ಸಾಕಷ್ಟು ಜನರಿದ್ದಾರೆ. ಇದರಿಂದ ನಮಗೆ ನೈಸರ್ಗಿಕವಾಗಿ ಏಳುವ ಕ್ರಮವೇ ತಪ್ಪಿ ಹೋಗಿದೆ. ನಿಮಗೆ ಅನಿಸಬಹುದು, ಹೇಗ್ ಬೆಳಗಾದ್ರೇನು, ಏಳೋದು ಮುಖ್ಯ ಅಲ್ವೇ ಅಂತ ಕೇಳಬಹುದು. ಆದ್ರೆ ಅದು ತಪ್ಪು. ನಾವು ಬೆಳಗ್ಗೆ ಏಳುವುದಕ್ಕಾಗಿ ರೂಢಿಸಿಕೊಂಡಿರೋ ಕ್ರಮ ಸರಿಯಾಗಿಲ್ಲ ಅಂತ ತಜ್ಞರು ಹೇಳ್ತಾರೆ. ಹಾಗಾದ್ರೆ ಯಾಕೆ ಅಲಾರಾಂ ಇಟ್ಟು ಏಳ್ಬಾರ್ದು? ಇದು ಆರೋಗ್ಯದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ? ಇದರ ಬಗ್ಗೆ ತಜ್ಞರು ನೀಡಿರೋ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಅಂದಹಾಗೆ ಅಲಾರಾಂ ಇಟ್ಟು ಎದ್ದೇಳೋರು ನೈಸರ್ಗಿಕವಾಗಿ ಏಳುವವರಿಗಿಂತ, ಅಂದ್ರೆ ಅಲಾರಾಂ ಇಲ್ಲದೆ ಎದ್ದೇಳೋರಿಗಿಂತ ಹೆಚ್ಚಾಗಿ ಬಿಪಿ ಸಮಸ್ಯೆಯಿಂದ ಬಳಲ್ತಾರೆ. ಹಾಗಾಗಿ ಅಲಾರಾಂ ಇಟ್ಟು ಏಳುವವರಲ್ಲಿ ಇತರರಿಗೆ ಹೋಲಿಸಿದ್ರೆ ಶೇಕಡ ಎಪ್ಪತ್ನಾಲ್ಕರಷ್ಟು ಹೆಚ್ಚು ರಕ್ತದೊತ್ತಡ ಸಮಸ್ಯೆ ಗಮನಾರ್ಹವಾಗಿ ಏರಿಕೆಯಾಗಿರುವುದು ಕಂಡುಬಂದಿದೆ. ಅಲ್ಲದೆ ಏಳು ಗಂಟೆಗಳಿಗಿಂತ ಕಡಿಮೆ ನಿದ್ರೆ ಮಾಡುವವರಲ್ಲಿಯೂ ಕೂಡ ಬಿಪಿ ಹೆಚ್ಚಳವು ಹೆಚ್ಚು. ಈ ರೀತಿ ಬಿಪಿ ಉಲ್ಬಣವು ಹೃದಯಾಘಾತ ಮತ್ತು ಪಾರ್ಶ್ವವಾಯುವಿನ ಅಪಾಯವನ್ನು ಹೆಚ್ಚಿಸುತ್ತೆ. ಅದರಲ್ಲಿಯೂ ಮೊದಲೇ ಹೃದ್ರೋಗ ಅಥವಾ ಅಧಿಕ ರಕ್ತದೊತ್ತಡ ಸಮಸ್ಯೆ ಇದ್ರೆ ಅಂಥವರಲ್ಲಿ ಈ ಅಪಾಯ ಹೆಚ್ಚು. ಗಾಢ ನಿದ್ರೆಯಲ್ಲಿದ್ದಾಗ ಅಲಾರಾಂ ಶಬ್ದ ನಿಮ್ಮನ್ನ ಇದ್ದಕ್ಕಿದ್ದಂತೆ ಎಚ್ಚರಗೊಳಿಸಬಹುದು. ಇದರಿಂದ ನಿಮ್ಮ ದೇಹ ಗಲಿಬಿಲಿಗೊಳ್ಳಬಹುದು. ಜೊತೆಗೆ ಇದು ನಿಮ್ಮ ಒತ್ತಡವನ್ನು ಹೆಚ್ಚಿಸಬಹುದು. ಹಾಗಾದ್ರೆ ಇದಕ್ಕೆ ಉತ್ತಮ ಪರ್ಯಾಯಗಳು ಯಾವ್ಯಾವು ಅಂತ ಕೇಳಿದ್ರೆ, ನಿಯಮಿತವಾಗಿ ಅಲಾರಾಂ ಬಳಸುವುದನ್ನು ತಪ್ಪಿಸಿ, ಸಾಕಷ್ಟು ನಿದ್ರೆ ಮಾಡಿ. ಕನಿಷ್ಠ ಏಳರಿಂದ ಎಂಟು ಗಂಟೆಗಳ ಉತ್ತಮ ನಿದ್ರೆ ಬೇಕು. ಇದು ನೈಸರ್ಗಿಕವಾಗಿ ಅಂದ್ರೆ ಯಾವುದೇ ರೀತಿಯ ಅಲಾರಾಂ ಇಲ್ಲದೆ ನೀವಾಗಿ ಎಚ್ಚರಗೊಳ್ಳಲು ಅನುವು ಮಾಡಿಕೊಡುತ್ತೆ. ಪ್ರತಿದಿನ ನೈಸರ್ಗಿಕವಾದ ಬೆಳಕು ನಿಮ್ಮ ಕೋಣೆಗೆ ಬರಲು ಬಿಡಿ. ಇದರಿಂದ ಮೆದುಳಿನಲ್ಲಿ ಮೆಲಟೋನಿನ್ ಅಂದ್ರೆ ನಿದ್ರೆಯ ಹಾರ್ಮೋನು ಇದರ ಉತ್ಪಾದನೆ ಕಡಿಮೆಯಾಗತ್ತೆ ಬೆಳಕಿಗೆ ಒಡ್ಡಿಕೊಳ್ಳುವುದರಿಂದ. ಈ ಮೂಲಕ ನೀವು ನೈಸರ್ಗಿಕವಾಗಿಯೇ ಕಣ್ತುಂಬ ನಿದ್ದೆ ಮಾಡಿ ಎಚ್ಚರಗೊಳ್ಳಲು ಅನುವು ಮಾಡಿಕೊಡುತ್ತೆ. ಇನ್ನು ಪ್ರತಿನಿತ್ಯ ಒಂದು ಸ್ಥಿರವಾದ ನಿದ್ರೆಯ ವೇಳಾಪಟ್ಟಿಯನ್ನ ಕಾಪಾಡಿಕೊಳ್ಳಿ. ಅಂದ್ರೆ ಪ್ರತಿ ರಾತ್ರಿ ಒಂದೇ ಸಮಯಕ್ಕೆ ಮಲಗೋದು. ಇದು ನಿಮ್ಮ ಸಿರ್ಕಾಡಿಯನ್ ಲಯಕ್ಕೂ ಕೂಡ ಅನುಗುಣವಾಗಿರುತ್ತೆ. ನೀವು ಅಲಾರಾಂ ಬಳಸಲೇಬೇಕಾದ ಸಂದರ್ಭದಲ್ಲಿ ಸುಮಧುರ ಅಥವಾ ಹಿತವಾದ ನಿಮಗಿಷ್ಟವಾದ ಸಂಗೀತವನ್ನು ಅಲಾರಾಂ ಆಗಿ ಇಟ್ಕೊಳ್ಳಿ. ಇದು ಕೇಳಲು ತುಂಬಾ ಆಹ್ಲಾದಕರವೂ ಆಗಿರುತ್ತೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.